ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾರತದಿಂದ ಬ್ರಿಟಿಷರು ಕೊಳ್ಳೆ ಹೊಡೆದದ್ದು ಒಂದೆರಡು ವಸ್ತುಗಳಲ್ಲ. ಬ್ರಿಟಿಷರು ಭಾರತದಿಂದ ಹಲವಾರು ಅತ್ಯಮೂಲ್ಯ ವಸ್ತುಗಳನ್ನು ಕೊಳ್ಳೆ ಹೊಡೆದಿದ್ದಾರೆ. ಅವರು ವಜ್ರವನ್ನು ಕೊಳ್ಳೆ ಹೊಡೆದಿದ್ದಾರೆ, ಮೂರ್ತಿಗಳನ್ನು ಕೊಳ್ಳೆ ಹೊಡೆದಿದ್ದಾರೆ, ರಾಜ ಮಹಾರಾಜರ ವಸ್ತುಗಳನ್ನು, ಖಡ್ಗಗಳನ್ನು ಕೊಳ್ಳೆ ಹೊಡೆದಿದ್ದಾರೆ. ಹೀಗೆ ಹೇಳುತ್ತಾ ಹೋದರೆ ಸಾವಿರಾರು ಸಾವಿರಾರು ವಸ್ತುಗಳನ್ನು ಅವರು ಕೊಳ್ಳೆ ಹೊಡೆದಿದ್ದಾರೆ ಎಂದು ಹೇಳಬೇಕಾಗುತ್ತದೆ. ಒಟ್ಟಿನಲ್ಲಿ ನಿಮಗೆ ಸಿಂಪಲ್ ಆಗಿ ಹೇಳಬೇಕಂದ್ರೆ, ಭಾರತದಿಂದ ಕೊಳ್ಳೆ ಹೊಡೆದಂತಹ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಅವರು ಇಂಗ್ಲೆಂಡನ್ನು ಕಟ್ಟಿಕೊಂಡರು ಅಂದರೆ ತಪ್ಪಾಗೋದಿಲ್ಲ. ಭಾರತವನ್ನ ಬ್ರಿಟಿಷರು ಆಳುತ್ತಿದ್ದ ಸಮಯದಲ್ಲಿ ಇಂಗ್ಲೆಂಡ್ ಅತ್ಯಂತ ಶ್ರೀಮಂತ ದೇಶವಾಗಿತ್ತು. ಕಾರಣ ಅದಕ್ಕೆ ಚಿನ್ನದ ಹಕ್ಕಿ ಎಂದು ಕರೆಯಲ್ಪಡುವ ಭಾರತ. ಸ್ನೇಹಿತರೆ, ಬ್ರಿಟಿಷರು ಭಾರತದಿಂದ ಕದ್ದಂತಹ ಅಂತಹ ಒಂದು ಅತ್ಯಮೂಲ್ಯ ವಸ್ತು ಅಂದರೆ ಅದು kohinoor ವಜ್ರ. kohinoor ವಜ್ರವು ವಿಶ್ವದ ಅತ್ಯಂತ ಪ್ರಸಿದ್ಧ ಮತ್ತು ಅಮೂಲ್ಯ ರತ್ನಗಳಲ್ಲಿ ಒಂದು. ಇದು ಶತಮಾನಗಳಿಂದ ದೊಡ್ಡ ಇತಿಹಾಸವನ್ನೇ ಹೊಂದಿದೆ. ಈ ವಜ್ರದ ಮೂಲ ಮತ್ತು ಮಾಲೀಕತ್ವದ ಬಗ್ಗೆ ಎಲ್ಲರಿಗೂ ಒಂದೇ ಅಭಿಪ್ರಾಯವಿಲ್ಲ. ಹಲವು ದೇಶಗಳು ಇದು ನಮ್ಮದು, ಇದು ನಮ್ಮದು ಎಂದು ಹೇಳುತ್ತವೆ. ಆದರೆ ಹೆಚ್ಚಿನ ಜನರಿಗೆ ಇದು ಭಾರತದಿಂದ ಬ್ರಿಟಿಷರು ಕದ್ದುಕೊಂಡು ಹೋದ ವಸ್ತು ಎಂದು ತಿಳಿದಿದೆ. ಈಗ ಇದು ಇಂಗ್ಲೆಂಡ್ನಲ್ಲಿದೆ. ಭಾರತದಲ್ಲಿ ಇದನ್ನು ಮರಳಿ ತರಬೇಕು ಎಂಬ ಮಾತುಗಳು ಆಗಾಗ ಕೇಳಿಬರುತ್ತವೆ. ಹಾಗಾದರೆ kohinoor ವಜ್ರದ ಮೂಲ ಎಲ್ಲಿ? ಈ ವಜ್ರವು ಭಾರತದಲ್ಲಿ ಮೊದಲು ಸಿಕ್ಕಿತು. ಸುಮಾರು 800 ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದ ಗೋಲ್ಕೊಂಡ ಗಣಿಗಳಲ್ಲಿ ಇದನ್ನ ಗಣಿಗಾರಿಕೆ ಮಾಡಿದರು. ಆಗ ಇದು ತುಂಬಾ ದೊಡ್ಡದಾಗಿತ್ತು. ಅದರ ತೂಕ ಸುಮಾರು 186 ಕ್ಯಾರೆಟ್ ಇತ್ತು. ಆ ಸಮಯದಲ್ಲಿ ಇದು ವಿಶ್ವದ ಅತಿ ದೊಡ್ಡ ವಜ್ರ ಎಂದು ತಿಳಿದಿತ್ತು. ಆದರೆ ನಂತರ ಇದನ್ನ ಹಲವು ಬಾರಿ ಕತ್ತರಿಸಿದರು. ಈಗ ಅದರ ತೂಕ ಸ್ವಲ್ಪ ಕಡಿಮೆಯಾಗಿದೆ. ಆದರೂ ಇದನ್ನು ಇಂದಿಗೂ ದೊಡ್ಡ ಕೆತ್ತಿದ ವಜ್ರ ಎಂದು ಕರೆಯುತ್ತಾರೆ. ಮೊದಲು ಈ ವಜ್ರ ಕಾಕತೀಯ ರಾಜವಂಶದವರ ಬಳಿ ಇತ್ತು. ಅವರು ಇದನ್ನು ತಮ್ಮ ದೇವತೆ ಭದ್ರಕಾಳಿಯ ವಿಗ್ರಹದ ಕಣ್ಣಿನಲ್ಲಿ ಇರಿಸಿದರು ಎನ್ನುತ್ತಾರೆ. ಆದರೆ 14ನೇ ಶತಮಾನದಲ್ಲಿ ದೆಹಲಿಯ ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿ ದಾಳಿ ಮಾಡಿ ಇದನ್ನು ತೆಗೆದುಕೊಂಡನು. ಅವನ ನಂತರ ಬೇರೆ ಬೇರೆ ಆಡಳಿತಗಾರರು ಇದನ್ನು ತಮ್ಮ ಬಳಿ ಇಟ್ಟುಕೊಂಡರು. ಕೊನೆಗೆ ಪಾಣಿಪತ್ ಯುದ್ಧದಲ್ಲಿ ಮೊಘಲ್ ಚಕ್ರವರ್ತಿ ಬಾಬರ್ ಇದನ್ನ ವಶಪಡಿಸಿಕೊಂಡ. ಅವನು ದೆಹಲಿ ಮತ್ತು ಆಗ್ರಾದ ಕೆಂಪು ಕೋಟೆಯನ್ನ ಗೆದ್ದಾಗ ಈ ವಜ್ರ ಅವನ ಖಜಾನೆಗೆ ಸೇರಿತು. ಆದರೆ 1739ರಲ್ಲಿ ಪರ್ಷಿಯಾದ ನಾದಿರ್ ಶಾ ಭಾರತಕ್ಕೆ ಬಂದ. ಅವನು ಮೊಘಲ್ ಚಕ್ರವರ್ತಿ ಮೊಹಮ್ಮದ್ ಶಾನನ್ನ ಸೋಲಿಸಿದನು. ದೆಹಲಿಯನ್ನು ಗೆದ್ದ ನಾದಿರ್ ಶಾ ಈ ವಜ್ರವನ್ನ ತನ್ನ ದೇಶಕ್ಕೆ ತೆಗೆದುಕೊಂಡು ಹೋದನು. ಆಗ ಅವನೇ ಈ ವಜ್ರಕ್ಕೆ kohinoor ಎಂದು ಹೆಸರಿಟ್ಟನು. kohinoor ಎಂದರೆ ಪರ್ಷಿಯನ್ ಭಾಷೆಯಲ್ಲಿ ಬೆಳಕಿನ ಪರ್ವತ ಎಂದು ಅರ್ಥ.
ಅವನು ವಜ್ರವನ್ನು ಮೊದಲು ನೋಡಿದಾಗ ಆ ಹೆಸರು ಇಟ್ಟನು ಎನ್ನುತ್ತಾರೆ. ಅಂದಿನಿಂದ ಈ ಹೆಸರು ಈ ವಜ್ರಕ್ಕೆ ಉಳಿದುಕೊಂಡಿದೆ. ನಾದಿರ್ ಶಾ ನಂತರ ಈ ವಜ್ರ ಅವನ ಮೊಮ್ಮಗ ಶಾರುಖ್ ಮಿರ್ಜಾ ಬಳಿಗೆ ಹೋಯಿತು. ಆತ ಇದನ್ನು ಅಫ್ಘನ್ ದೊರೆ ಅಹಮದ್ ಶಾ ದುರಾನಿಗೆ ಉಡುಗೊರೆಯಾಗಿ ಕೊಟ್ಟನು. ಆದರೆ ಕೆಲವು ವರ್ಷಗಳ ನಂತರ ಮಹಾರಾಜ ರಂಜಿತ್ ಸಿಂಗ್ ಇದನ್ನ ತೆಗೆದುಕೊಂಡನು. ಅವನು ಈ ವಜ್ರವನ್ನು ಭಾರತಕ್ಕೆ ಮರಳಿ ತಂದನು. ಆಗ ಇದು ಪಂಜಾಬ್ನ ಖಜಾನೆಯಲ್ಲಿ ಇತ್ತು. ಆದರೆ 1849ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಪಂಜಾಬನ್ನ ಗೆದ್ದಿತು. ಅವರು ಈ ವಜ್ರವನ್ನ ತೆಗೆದುಕೊಂಡು ಇಂಗ್ಲೆಂಡ್ಗೆ ಹೋದರು. ಅಂದಿನಿಂದ ಈ kohinoor ಇಂಗ್ಲೆಂಡ್ನಲ್ಲಿಯೇ ಇದೆ. ಅಲ್ಲಿ ಇದನ್ನು ರಾಜಮನೆತನದ ಕಿರೀಟದಲ್ಲಿ ಬಳಸುತ್ತಾರೆ. ಹಲವು ಕಾರ್ಯಕ್ರಮಗಳಲ್ಲಿ ಇದನ್ನ ಪ್ರದರ್ಶಿಸುತ್ತಾರೆ. ಆದರೆ ಭಾರತದಲ್ಲಿ ಇದನ್ನು ಮರಳಿ ತರಬೇಕು ಎಂಬ ಒತ್ತಾಯ ಇದೆ. ಇದು ಭಾರತದ ವಸ್ತು ಎಂದು ಜನರು ಭಾವಿಸುತ್ತಾರೆ. ಬ್ರಿಟಿಷರು ಇದನ್ನು ಕೊಳ್ಳೆ ಹೊಡೆದರು ಎಂಬ ಅಭಿಪ್ರಾಯ ಎಲ್ಲರಲ್ಲೂ ಇದೆ. ಹಾಗಾಗಿ ಇದನ್ನು ಭಾರತಕ್ಕೆ ಹಿಂದಿರುಗಿಸುವ ಬಗ್ಗೆ ಮಾತುಕತೆ ನಡೆಯುತ್ತಿದೆ. ಈ ವಜ್ರ ಭಾರತಕ್ಕೆ ಮರಳಿ ಬರುತ್ತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಈ ವಜ್ರದ ಇತಿಹಾಸ ತುಂಬಾನೇ ದೀರ್ಘವಾದದ್ದು. ಹಲವಾರು ರಾಜರನ್ನ ಸೇರಿ ಕೊನೆಗೆ ಇಂಗ್ಲೆಂಡ್ನಲ್ಲಿ ಇದು ಉಳಿದಿದೆ. ಮೊದಲಿದ್ದ ಗಾತ್ರದಲ್ಲಿ ಇಲ್ಲದಿದ್ದರೂ ಕೂಡ ಈಗಿರುವ ಗಾತ್ರ ಚಿಕ್ಕದೇನಲ್ಲ. ಇದನ್ನ ಮರಳಿ ಭಾರತಕ್ಕೆ ತಂದರೆ ಭಾರತೀಯರಿಗೆ ಖಂಡಿತ ಖುಷಿಯಾಗುತ್ತದೆ. ಆದರೆ ಈ ಕನಸು ಯಾವಾಗ ಈಡೇರುತ್ತದೆ ಎಂಬುದನ್ನು ಕಾದು ನೋಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.